ನಮ್ಮ ಮಂಗಳೂರು ಕಡೆ ಫುಲ್ ಮಳೆ ಆಯಿತಾ ನೋಡಿ, ಬಾಳೆ ಗಿಡ ಎಲ್ಲ ಹೇಗೆಲ್ಲ ಬಿದ್ದಿದೆ ನೋಡಿ. ಈ ಬಾಳೆಕಾಯಿ ಗಿಡದಲ್ಲಿ ತುಂಬಾ ಉಪಯೋಗಗಳಿವೆ. ಈ ಥರ ಅದರ ಪೀಲ್ ಅದೆಲ್ಲ ತೆಗೆದು ಒಣಗಿಸಿ ಮತ್ತು ಅದರಿಂದ ನೂಲು ಮಾಡ್ತಾರೆ, ದಾರ ಮಾಡ್ತಾರೆ. ಆ ದಾರದಿಂದ ಮಲ್ಲಿಗೆ ಎಲ್ಲ ಕಟ್ತಾರೆ, ಗೊತ್ತಲ್ವಾ ನಿಮಗೆ? ನೋಡಿ, ಮಳೆ ಬಂದು ಡಿಸೆಂಬರ್, ಇವಾಗ ಜೂನ್ ಆಗಿದೆ ನೋಡಿ. ಡಿಸೆಂಬರ್ನಲ್ಲಿ ಇರಬೇಕಾದ ಚಳಿ ಆಗಿರ್ಬೋದು, ಸೆಕೆ ಆಗಿರ್ಬೋದು, ಯಾವುದೂ ಇಲ್ಲ. ಓನ್ಲಿ ಮಳೆ ಮಳೆ ಮಳೆ. ಮತ್ತು ಈ ಬಾಳೆದಿಂಡಿನಲ್ಲಿ ಏನೆಲ್ಲ ಉಪಯೋಗಗಳಿವೆ ಅಂತ ನಾನು ಹೇಳ್ತೇನೆ ನಿಮಗೆ. ಈ ಬಾಳೆದಿಂಡಿನ ಜ್ಯೂಸ್ನಿಂದ ನಿಮಗೆ ಕಿಡ್ನಿ ಸ್ಟೋನ್ ಆಗಿರ್ಬೋದು, ಆ್ಯಸಿಡಿಟಿ ಅಂದರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಿರ್ಬೋದು, ಮತ್ತು ಶುಗರ್ ಇರುವವರಿಗೆ ಆಗಿರ್ಬೋದು, ತುಂಬಾ ಇದರಲ್ಲಿ ನಿಮಗೆ ಉಪಯೋಗ ಇದೆ. ಈ ಜ್ಯೂಸ್ನಲ್ಲಿ ನಿಮಗೆ ವಿಟಮಿನ್ ಬಿ ಸಿಕ್ಸ್ ಆಗಿರ್ಬೋದು, ಕಬ್ಬಿಣಾಂಶ ಆಗಿರ್ಬೋದು, ಫೈಬರ್ ಆಗಿರ್ಬೋದು, ತುಂಬಾ ಜಾಸ್ತಿ ಇದೆ ಇದರಲ್ಲಿ. ಹಾಗಾಗಿ ನಮ್ಮ ದೇಹಕ್ಕೂ ತುಂಬಾ ಒಳ್ಳೆಯದಿತ್ತು. ಬನ್ನಿ ಇದರಿಂದ ಒಂದು ಹೆಲ್ದಿ ರೆಸಿಪಿ ಟ್ರೈ ಮಾಡುವ. ಬಾಳೆದಿಂಡನ್ನು ಕ್ಲೀನ್ ಮಾಡಿ ನಾನು ಈ ರೀತಿ ನಾನು ಕಟ್ ಮಾಡ್ತಾ ಇದ್ದೇನೆ. ಈ ರೀತಿ ಕಟ್ ಮಾಡಿ ಚೆನ್ನಾಗಿ ಅದನ್ನು ಕ್ಲೀನ್ ಮಾಡ್ಕೋಬೇಕು. ಮತ್ತು ಇದರಲ್ಲಿ ನಿಮಗೆ ದಾರದಾಗೆಲ್ಲ ಸಿಗುತ್ತೆ, ಅದನ್ನು ನೀವು ಸಪ್ರೇಟ್ ಮಾಡಿ ಕ್ಲೀನ್ ಮಾಡ್ಕೋಬೇಕಾಯ್ತಾ. ಮತ್ತು ಇಲ್ಲಿ ನಾನು ಒಂದು ಟೊಮೆಟೊ, ಒಂದು ಆನಿಯನ್, ಮತ್ತು ಒಗ್ಗರಣೆಗೆ ಒಗ್ಗರಣೆ ಸೊಪ್ಪು, ಮತ್ತು ಸ್ವಲ್ಪ ಶುಂಠಿ, ಮತ್ತು ಬೆಳ್ಳುಳ್ಳಿ ತಗೊಂಡಿದ್ದೇನೆ. ಮತ್ತು ಇದಕ್ಕೆ ಪೊಟೊಟೊ ಕೂಡ ಹಾಕಬೇಕು. ನಾನು ಪೊಟೊಟೊ ನಾನು ಕಟ್ ಮಾಡಿ ನಾನು ಇಟ್ಕೊಂಡಿದ್ದೇನೆ. ಇವಾಗ ಸ್ಟಾರ್ಟ್ ಮಾಡುವ. ನಾನಿಲ್ಲಿ ಒಗ್ಗರಣೆಗೆ ಸ್ವಲ್ಪ ಆಯಿಲ್ ಹಾಕ್ತಾ ಇದ್ದೇನೆ, ತೆಂಗಿನ ಎಣ್ಣೆ. ಒನ್ ಟೇಬಲ್ ಸ್ಪೂನ್ ನಾನಿಲ್ಲಿ ಸಾಸಿವೆ ಹಾಕಿದ್ದೇನೆ. ಎರಡು ಮೆಣಸು ಕಟ್ ಮಾಡಿ ಹಾಕಿದ್ದೇನೆ. ನಾಲ್ಕು ಎಸಳು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಒಗ್ಗರಣೆ ಸೊಪ್ಪು. ಒಗ್ಗರಣೆ ಆದಮೇಲೆ ಅದಕ್ಕೆ ಕಟ್ ಮಾಡಿಟ್ಟ ಆನಿಯನ್ ಹಾಕ್ತಿದ್ದೇನೆ. ಸ್ವಲ್ಪ ಬೆಂದಮೇಲೆ ಇದಕ್ಕೆ ನಾನು ಬೆಳ್ಳುಳ್ಳಿ ಮತ್ತು ಗಾರ್ಲಿಕ್ ಸ್ಮ್ಯಾಶ್ ಮಾಡಿ ಹಾಕ್ತಾ ಇದ್ದೇನೆ. ಇವಾಗ ಕಟ್ ಮಾಡಿಟ್ಟೆ ನಾನು ಟೊಮೆಟೊ ನಾನು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೇನೆ. ಇವಾಗ ಇದಕ್ಕೆ ನಾನು ಪೊಟೊಟೊ ಹಾಕ್ತಾ ಇದ್ದೇನೆ. ನಾನಿಲ್ಲಿ one and half table spoon ನಾನು ಉಪ್ಪು ಹಾಕ್ತಾ ಇದ್ದೇನೆ.
Half tablespoon garam masala powder, sambar powder, chilli powder,
ಸ್ವಲ್ಪ ಅರಿಶಿನ ಪೌಡರ್.
ಇವಾಗ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಕಟ್ ಮಾಡಿಟ್ಟ ಬಾಳೆದಿಂಡನ್ನು ನಾನು ಇವಾಗ ಹಾಕ್ತಿದ್ದೇನೆ. ನಾನಿಲ್ಲಿ ಟೂ ವಿಷಿಲ್ ಬೇಯಿಸಿದೆ. ಇವಾಗ ಇದು ಬೆಂದಿದೆ. ನಾನಿವಾಗ ಇದಕ್ಕೆ ತೆಂಗಿನ ಹಾಲು ಹಾಕಬೇಕು. ಅಮ್ಮ ತೆಂಗಿನ ಹಾಲು ಮಾಡಿಟ್ಟಿದ್ರು, ನಾನಿವಾಗ ಹಾಕ್ತಿದ್ದೇನೆ ಅದಕ್ಕೆ. ತೆಂಗಿನ ಹಾಲು ಹಾಕಿ ಒಂದು ಟೂ ಮಿನಿಟ್ ನೀವು ಬೇಯಿಸಬೇಕು. ತೆಂಗಿನ ಹಾಲು ಹಾಕೋದ್ರಿಂದ ಫ್ಲೇವರ್ ಸೂಪರಾಗಿರುತ್ತೆ. ಫೈನಲಿ ಆರೋಗ್ಯಕರವಾದ ಬಾಳೆದಿಂಡಿನ ಕರಿ ಇವಾಗ ರೆಡಿಯಾಗಿದೆ. ಇದನ್ನು ನೀವು ಚಪಾತಿ, ದೋಸೆ, ರೈಸ್ ಜೊತೆ ನೀವು ಸರ್ವ್ ಮಾಡ್ಬೋದು. ತುಂಬ ಹೆಲ್ದಿಯಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈ ಆರೋಗ್ಯಕರ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. Good health and good sense are two of life's greatest blessings ಅಲ್ವಾ? Thank you.